ನಮಸ್ತೆ, ಇವತ್ತು ನಾನು ಪುನರ್ಪುಳಿ ಎಲೆಯ ಚಟ್ನಿ ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ಪುನರ್ಪುಳಿ ಎಲೆಯ ತಗೊಂಡಿದ್ದೇನೆ, ಮತ್ತು ತೆಂಗಿನ ತುರಿ, ಕರಿಬೇವಿನ ಎಲೆ, ಗಾಂಧಾರಿ ಮೆಣಸು, ಬೆಳ್ಳುಳ್ಳಿ, ಕರಿಬೇವಿನ ಎಲೆ ಮತ್ತು ಒಣಮೆಣಸು ಇಷ್ಟನ್ನೆಲ್ಲ ತಗೊಂಡಿದ್ದೇನೆ. ಎಲ್ಲ ರೆಡಿ ಮಾಡಿಟ್ಟುಕೊಂಡು ಈಗ ಇದರ ಪುನರ್ಪುಳಿ ಎಲೆಯ ನಾರನ್ನು ತೆಗೆದುಕೊಳ್ಬೇಕು. ನಾರೆಲ್ಲ ತೆಗೆದು ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗ ಇದರ ತೊಳೆದು ಬೇಯಲಿಕ್ಕೆ ಇಟ್ಟಿರ್ತೇನೆ. ಬೇಯಿಸಿಕೊಂಡಾದ ನಂತರ ಒಂದು ಜಾರಿಗೆ ಹಾಕ್ಕೊಳ್ಬೇಕು. ಅದರ ತಣ್ಣಗಾದ ನಂತರ ಜಾರಿಗೆ ಹಾಕ್ಕೊಂಡು ಅದಕ್ಕೆ ಗಾಂಧಾರಿ ಮೆಣಸು ಮತ್ತು ತುರಿದಿಟ್ಟ ತೆಂಗಿನ ತುರಿ ಹಾಗೆಯೇ ಉಪ್ಪು ಸೇರಿಸಿ ರುಬ್ಬಬೇಕು. ಸ್ವಲ್ಪ ನೀರು ಕೂಡ ಸೇರಿಸ್ಕೊಳ್ಬೇಕು. ನುಣ್ಣಗೆ ರುಬ್ಬಿ ಆಯಿತು. ಈಗ ಇದಕ್ಕೊಂದು ಬೆಳ್ಳುಳ್ಳಿ, ಒಣಮೆಣಸು, ಸಾಸಿವೆ ಸೇರಿಸಿ ಒಗ್ಗರಣೆ ಕೊಡಬೇಕು. ಮಗ್ಚಿದರೆ ಒಗ್ಗರಣೆ ಕೊಟ್ಟು ಮಗ್ಚಬೇಕು. ಈಗ ಪುನರ್ಪುಳಿ ಎಲೆಯ ಚಟ್ನಿ ರೆಡಿಯಾಗಿದೆ. ತಿಂದು ಹೇಗುಂಟು ಅಂತ ಕಮೆಂಟ್ ಮಾಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.